ಅಂತ ಬಂದ್ ಅವ್ರಿಗೆ ಓಡಿಸಿ ಮತ್ತೆ ಬರುದು ಹೋಗುದ್ರಾಗ
ಮಾಡ್ತೀರಿ ಅನ್ನೋ ಗೆದ್ದಾರಿ ಅಂತ ಹೇಳಿ.
ಈ ಅಷ್ಟು ಜನ ಏನೈತಿ ಗುಡ್ಡ ಕಿತ್ತಿದಾವೆ.
ಏ ಮಾಡ್ಲಿ ಬಿಡು.
ಎಲ್ಲಾರು ಮಾಡ್ಲಿ.
ಏ, ಏ, ಮಾಡ್ಲಿ, ಮಾಡ್ಲಿ.
ನೋಡಪ್ಪ, ಇದು ಕಳ್ಳದಿಲ್ಲ. ಏ ಮಾಡ್ಲಿ ಮಾಡ್ಲಿ ಮಾಡ್ಲಿ.
ಏನ್ ಕಳುವು ಮಾಡಕತ್ತಿಲ್ಲ ಯಾರ್ದು ನಾ ಪಬ್ಲಿಕ್ ಮಾತಾಡ.
ನಂದು ಹೊಲ ನಾ ಹೊಡ್ಯಾವನ ಅಂದ ಅವ್ನ್ ಪೊಲೀಸ್ ಬಂದ್ರು. ಒನ್ ಒನ್ ಟೂ ಅವ್ರು ಇದ್ರ ಅವ್ರ ಗಾಡಿ ನಂಬರ್ ಹೊಡ್ಕೊಂಡೇವಿ, ವಿತ್ ಅವ್ರು ಮಾತಾಡಿ ರೆಕಾರ್ಡಿಂಗ್ ಮಾಡ್ಕೊಂಡೇವ್ ನಾವು. ನಂದು ಹೊಡ್ಯಾವನ ಅಂತ ಹೇಳಿ ಮರನೇ ದಿನ ಆದ್ರೂ ಹೊಡ್ದಾನ.
ಈಗ ಆತನ ವಿಡಿಯೋ ಕಾಲ್ ಮಾಡ ಹುಡುಗ ಹುಡುಗ ನಾನು ಹೇಳಿದ ಅವನೇ.
ಹಾ ಹಾ ಹೌದ್ ಪಕ್ಕ. ಇನ್ ನಾಮ ಹಚ್ತಾನ್ರಿ, ದಾಡಿ ಅವೇನ್ ಹಾ ಹಾ ಅವಂದ ಪ್ರಕಾಶ್ ಏನ್ ಮಾಡ್ಬ್ಯಾಡ್ರಿ.
ಆತ ಈಗ ನೀ ಈಗ ನೀ ಮಾರ್ ಹಾದಿ, ನಾಳೆ ಮತ್ತೊಬ್ಬ ಬರ್ತಾನ, ಮತ್ತೊಬ್ಬ ಇಷ್ಟು ದಪ್ಪ ಸರ್ಪಣೆ ಬರ್ತಾನೆ. ಯಾರಿಗಂತ ಕೊಡೋದು ನಾವು?
ಅಣ್ಣ, ನಾವು ಮಾಡ್ಕೊಂಡು ಬರಾಕ.
ಈ ದಿವಸ ಇದ
ಭೂಮಿನ
ಫೋರ್ಜರಿ ಪೇಪರ್ಸ್ಗಳನ್ನ ಸೃಷ್ಟಿ ಮಾಡಿ ಇದನ್ನು ಉತ್ತಾರ ಮಾಡಿಕೊಂಡು ನಾವು ಆ ಟ್ರಸ್ಟಿ ಕೊಟ್ಟೇವಿ, ಈ ಟ್ರಸ್ಟಿ ಕೊಡ್ತೇವೆ ಅಂದ್ರೆ ಮೂಲ ರೈತರನ್ನ ಹೊರಗೆ ಹಾಕಿ ಸುಳ್ಳು ಮ- ಸುಳ್ಳು ಮಾಹಿತಿಯನ್ನ ಧಮಕಿ ಕೊಡ ಧಮಕಿ ಕೊಟ್ಕೊಂತ ಈ ಬೇರೆ ಬೇರೆ ಊರಿಂದ ಬಂದ ಈ ರೌಡಿಗಳನ್ನು ಕರೆಸಿ ಇಲ್ಲಿ ಜಮೀನನ್ನ ಇಲ್ಲಿ ಉಳುಮೆ ಮಾಡುವಂತ ಎಲ್ಲಾ ರೈತರನ್ನ ಹೊರಗೆ ಹಾಕ್ತಾರ, ಕಬ್ಜಾ ಬಿಡ್ಸಾಕತ್ತಾರ. ಅದಕ್ಕ ಯಾವ ಅವ್ರು ಏನು ಯಾವ ಹಂತಕ್ಕೆ ಬಂದ್ರು ನಾವು
ಬುಡ್ಚಿ ಬೇರ್ ಕಿತ್ ಕಿತ್ ಹೋದವ್ರ ನಮ್ಮ ಅಜ್ಜಗಳು.
ನಮ್ಮ ಹಿಂದೆ ಹಿರಿಯರ ಕಾಲದಿಂದ ಇದನ್ನ ಮಾಡ್ಕೊಂಡ್ ಬಂದೇವಿ.
ಸಾಕಾಗ್ ಹೋಗಿತ್ ನಮ್ಗೆ.
ಅವ್ರಿಗೆ ಸಾಕ್ ಸಾಕಾಗಿ ಅವ್ರು ಸತ್ ಹೋಗ್ಯಾರ. ಈಗ ಇವ್ರು ಬಂದಾರ.
ಹೊಡಕ್ ಬಂದಾರ.
ಐವತ್ ವರ್ಷ ಇಲ್ಲ ದೇಶ ಈಗ ಬಂದಾನ.
ಹಾ, ನಮ್ಗ ಒಂದ್ ಎಕರೆ ಆಸ್ತಿ ಇಲ್ಲ.
ಬಡ ರೈತರಿಗೆ ರಕ್ಷಣೆ ಮಾಡಬೇಕು.
ಬಡ್ರು ನಾವು ನಾವು ಮಾಡೋರು.
ಆಮೇಲೆ ಈ ಬಡ ನೂರಾರು ವರ್ಷಗಳಿಂದ ಮಾಡ್ಕೊಂಡು ಬಂದಿದ್ದ ಈ ಜಮೀನನ್ನ ಅವರ ಸ್ವಾಧೀನಕ್ಕೆ ತಾವು ರ- ಸರ್ಕಾರದಿಂದ ಹಾಗೂ ಸರ್ಕಾರಿ ಅಧಿಕಾರಿಗಳು ತಮ್ಮ ನಮ್ಮನ್ನು ರಕ್ಷಣೆಗೆ ಬರ್ಬೇಕಂತ ಹೇಳಿ ಈ ವಿನಂತಿ ಮಾಡ್ಕೊಂತ ಈ ಯಾವ ರೈತರು ನಾವು ಭೂಮಿ ಮಾಡ್ಕೊಂತ ಬರಾಕತ್ತೇವಿ, ನಮ್ದ ಕ- ನಾವು ಕಬ್ಜಾ ಮಾಡ್ಕೊಂತೇವಿ ಅಂತ ಹೇಳಿ ಬರ್ದಾಕತ್ತಾರ.
ನಾವ್ ಮಾಡ್ಕೊಂಡ್ ಬರತ್ತೆ, ನಾವು ಮಾಡೋರು.
ನಮ್ದು ಕಬ್ಜಾ ಕೊಡಕ ತ- ತಗೋಬೇಕಂತ ಬಿಡಾಕಂತಂದ್ರ ನಮ್ದು ಯಾವ್ದು ಬೇಲಿ ಆರ್ಡರ್ ಕೊಡಾಕತ್ತಿಲ್ಲ. ನಿಮ್ ನೀ ಮೂಲ ದಾಖಲೆ ಏನೈತಿ ನಿಮ್ ಕಡೆ ಕೊಡಂದ್ರೆ ಯಾರು ಮುಂದ್ ಬರಾಕ್ ತಯಾರಿಲ್ಲ.
ಅಲ್ಲ, ನಿಮ್ಗೆ ಬೇಲಿಪಲ್ ಆರ್ಡರ್ ಕೊಡವಲ್ರಿ ಅವರು?
ಏನೇನ್ ಕೊಡವಲ್ರ ಅವ್ರ ನಂಬರೇ ಧಮಕಿ.
ಅಂದ್ರ ಈಗ ಈಗ
ಇವತ್ತಿಗೂ ನಾವು ಮೂಲ ಓನರ್ ನೋಡೇ ಇಲ್ರಿ.
ನೋಡೇ ಇಲ್ಲ.
ಗುಂಡಾಗಳು ಬರ್ತಾರ, ಹೊರಗ್ ಹೋಗ್ರಿ ಅಂತಾರ. ನಾವ್ ಲೀಗಲ್ ಡಾಕ್ಯುಮೆಂಟ್ಸ್ ಕೇಳಿದ್ರ, ಬೇಲಿಪಲ್ ಆರ್ಡರ್ ಕೇಳಿದ್ರ ಅವ್ ಯಾವೂ ಇಲ್ಲ. ಬರುದು, ಚಾಕು ತಗೊಳ್ಳೋದು, ಚೂರಿ ತಗೊಳ್ಳೋದು. ಒಬ್ಬೊಬ್ಬರ ರೈತರು ಇರ್ತಾರ, ಅವ್ರಿಗೆ ಹೆದರ್ಸುದು. ಇಲ್ಲ ಲೋಕಲ್ ಜನನು ಇವ್ರಿಗೆ ಬೆಂಬಲ ಅದಾರ ಅದ್ರಾಗ. ಇವ್ರನ್ನೆಲ್ಲಾ ಕಟ್ಕೊಂಡ ರೈತರನ್ನ ಅನಾವಶ್ಯಕವಾಗಿ ನಮ್ ತಾಲೂಕ್ರ
ತಮಕ್ರ
ನೋಡ್ರಿ.
ಬಿಡ ಬಂದ ಫೋನ್ ಹಚ್ಚಣ, ನೀನ್ ಹಿಂದೆ ಬರ್ತೀನಿ, ನಾವು ಅಲ್ಲಿ
ಮಾಡ್ಬಿಡ್ರಿ.